Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ Nagesh Guruji ಮಾಡುವ ನಮಸ್ಕಾರಗಳು. ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಈ ವಸ್ತುಗಳನ್ನು ಮನೆಗೆ ತಂದರೆ ನಿಮ್ಮ ಮನೆ, ಕುಟುಂಬ, ಸಂಸಾರ ಅನ್ನುವಂಥದ್ದು ವೃದ್ಧಿಯಾಗುತ್ತದೆ. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಮನೆ ಏಳಿಗೆಗಾಗಿ ತರಲೇಬೇಕಾದಂತಹ ಕೆಲವು ಪೂಜಾ ಸಾಮಗ್ರಿಗಳು, ಅದರಲ್ಲೂ ವಿಶೇಷವಾಗಿ ಏಕಗವಾಕ್ಷಿ ತೆಂಗಿನಕಾಯಿ, ಅಂದರೆ ಚಿಕ್ಕ ಪುಟಾಣಿಯಾಗಿ ಸಿಗುವಂತಹ ಒಂದು ತೆಂಗಿನಕಾಯಿ. ತದನಂತರ ನಾವು 11 ಕವಡೆಗಳನ್ನು, ಹಳದಿ ಕಲರ್ ಇರುವಂತಹ ಒಂದು ಕವಡೆಗಳನ್ನು, 11 ಕವಡೆಗಳನ್ನು ತರುವಂಥದ್ರ ಮುಖಾಂತರದಿಂದ, ಮತ್ತು ಶುಭ ಮುಹೂರ್ತಕ್ಕಾಗಿ ಒಂದು ಕನ್ನಡಿಯನ್ನು ತರುವಂಥದ್ದು ಕೂಡ ಶುಭ ದಿನನೇ ಈ ದಿನ. ಮತ್ತು ದಕ್ಷಿಣವರ್ತಿ ಶಂಖವನ್ನು ತರುವಂಥದ್ದು ಕೂಡ ತುಂಬ ಶ್ರೇಷ್ಠ, ಅಂದರೆ ಎಡಮುರಿ ಶಂಖವನ್ನು ತರುವಂಥದ್ದನ್ನು ಕೂಡ ತುಂಬ ಶ್ರೇಷ್ಠ ಮನೆಗೆ, ಕುಟುಂಬಕ್ಕೆ ಏಳಿಗೆ ಅನ್ನುವಂಥದ್ದು. ಸಾಕ್ಷಾತ್ ವಿಷ್ಣುವಿನೇ ಆಹ್ವಾನ ಮಾಡಿಕೊಂಡಷ್ಟು ಸಂತೋಷ ಮನೆ ಕುಟುಂಬಕ್ಕೆ. ಈ ಎಲ್ಲವುದಕ್ಕಿಂತ ಕೂಡ ಮುಖ್ಯವಾಗಿ ಮೇರು ಪರ್ವತವಾಗಿ ಮನೆ ಕುಟುಂಬಕ್ಕೇನೆ ಸಾಕ್ಷಾತ್ಕಾರ ಪಡಿಸ್ಕೊಳ್ಳುವುದಕ್ಕೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದವರು ಕೂಡ ಮತ್ತು ಯಾರ ಕೈಲಿ ಮಾಡೋಕ್ಕಾಗಲಿಲ್ಲ ಅವರನ್ನೂ ಕೂಡ ತುಂಬ ಮನೆ ಕುಟುಂಬಕ್ಕೆ ಶ್ರೇಷ್ಠವಾದದ್ದು ಅಂತಂದರೆ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರವನ್ನು ಈ ದಿನ ನಾವು ಮನೆಗೆ ತಂದಾಗ ಮನೆ ಕುಟುಂಬ ಏಳಿಗೆ ಅನ್ನುವಂಥದ್ದು ತುಂಬ ಉನ್ನತವಾಗಿರುತ್ತದೆ. ಈ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಏನಪ್ಪ ಅಂತಂದರೆ, ಎಷ್ಟೊಂದು ಕೆಲಸ ಕಾರ್ಯಗಳಲ್ಲಿ ಮತ್ತು ಅಡಚಣೆಗಳಲ್ಲಿ ಮತ್ತು ಕುಟುಂಬದಲ್ಲಿ ಆಗ್ತಾ ಇರುವಂತಹ ಕಲಹಗಳಿಂದ ಮತ್ತು ಸೂತಕಗಳಿಂದ ತುಳಸಿ ಗಿಡವನ್ನು ಬೆಳೆಸೋಕ್ಕೆ ಆಗಲಿಲ್ಲ, ಸಮಸ್ಯೆಗಳು ಬರ್ತಾಯಿತ್ತು. ಅಂಥವರೂ ಕೂಡ ಈ ದಿನ ತುಳಸಿ ಗಿಡವನ್ನು, ಕೃಷ್ಣ ತುಳಸಿ ಆಗಿರ್ಬೋದು ಮತ್ತು ತುಳಸಿ ಗಿಡದಲ್ಲ ಆಗಿರ್ಬೋದು, ಯಾವ ಎರಡು ರೂಪದಲ್ಲಿದ್ದಾವೆ, ಯಾವುದಾದ್ರೂ ಒಂದು ತುಳಸಿ ಗಿಡವನ್ನು ಮನೆಗೆ ತಂದು ಇವತ್ತು ನೆಡೋದ್ರಿಂದ, ಇವತ್ತಿಂದ ಪ್ರಾರಂಭ ಮಾಡೋದ್ರಿಂದ ತುಂಬ ಶ್ರೇಷ್ಠ, ತುಂಬ ಅತ್ಯುನ್ನತವಾದ ಉನ್ನತವಾದ ಸ್ಥಾನಕ್ಕೆ ಹೋಗುವಂಥದ್ದು. ಮನೆ ಕುಟುಂಬದ ಏಳಿಗೆಗೋಸ್ಕರನೇ ಮಾಡಲೇಬೇಕಾದಂತಹ ತುಳಸಿ ಗಿಡವನ್ನು ಈ ದಿನ ನೆಡುವುದರಿಂದ ಒಂದು ಉನ್ನತವಾದ ಘನತೆ ಗೌರವ ಅನ್ನುವಂಥದ್ದು ಮನೆ ಕುಟುಂಬಕ್ಕೆ ಲಭಿಸುತ್ತದೆ. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಮಾಡಿದಂತಹ ಪೂಜೆ ಪುನಸ್ಕಾರಗಳು ಕಂಪ್ಲೀಟ್ ಆದ ನಂತರ ಮುತ್ತೈದೆಯರಿಗೆ ನಾವು ಬಾಗಿನಿ ಕೊಟ್ಟಾದ ನಂತರ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟಾದ ನಂತರ ಜೊತೆಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಪುಸ್ತಕವನ್ನು ಕೂಡ ಕನಿಷ್ಠ ಅಂತಂದರೂ 27 ಜನಗಳಿಗೆ ಕೊಟ್ಟರೆ ನಾವು ಮನೆ ಕುಟುಂಬಕ್ಕೆ ಸಂಪೂರ್ಣವಾಗಿ, ಅಂದರೆ 27 ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ಯೋಗ ಬಲವನ್ನು ಕೂಡ ನಮ್ಮ ಮನೆ ಕುಟುಂಬಕ್ಕೆ ಒಂದು ಸಮೃದ್ಧಿಯನ್ನು ತರುತ್ತದೆ. ಈ ಪುಸ್ತಕವನ್ನು ಗದ್ಗೆ ಅಂಗಡಿಗಳಲ್ಲಿ ಸಿಗುತ್ತದೆ. ಇದನ್ನು ತಂದು 27 ಜನಗಳಿಗೆ ಮುತ್ತೈದೆಯರಿಗೆ ನಾವು ದಾನವ ರೂಪದಲ್ಲಿ ಕೊಟ್ಟಾಗ ನಮಗೆ ಒಂದು ಮನೆ ಕುಟುಂಬಕ್ಕೆ ಒಂದು ಹೊಸ ಚೈತನ್ಯ ಅನ್ನುವಂಥದ್ದು ಲಭಿಸುತ್ತದೆ. ಹಬ್ಬ ಹರಿದಿನಗಳಂತಂದರೆ ತುಂಬ ವಿಶೇಷವಾದ ದಿನ. ಅದರಲ್ಲೂ ಹೆಣ್ಮಕ್ಳಿಗೆ ಈ varamahalakshmi habba ಅಂತಂದ್ರೇ ತುಂಬ ವಿಶೇಷವಾಗಿ ಒಡವೆ ವಸ್ತ್ರಗಳನ್ನು ಕೊಡಿಸುವಂಥದ್ದಾಗಿರ್ಬೋದು, ಎಲ್ಲವನ್ನು ಕೂಡ ತುಂಬ ಒಂದು ಸಂಪ್ರದಾಯಗಳಿಂದ ಬಂದಂಥದ್ದು. ಅದರಲ್ಲೂ ಗೃಹಿಣಿಯರು ಅಂದರೆ ಯಾರು ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೋ ಅವರು ತರಲೇಬೇಕಾದಂತಹ ಫಲಪುಷ್ಪಗಳು ಅಂತಂದರೆ ಪುಷ್ಪಗಳಿಗೆ ವಿಶೇಷವಾಗಿ ಕಮಲ ಹೂವು ಎಲ್ರಿಗೂ ಗೊತ್ತಿರುವಂಥದ್ದೇ. ನೈದಿಲೆ ಹೂವನ್ನು ಕೂಡ ತುಂಬ ವಿಶೇಷವಾಗಿ ತುಂಬ ಅಪರೂಪವಾಗಿ ಸಿಗುತ್ತದೆ. ಅದನ್ನು ಕೂಡ ತಂದು ಪೂಜೆ ಮಾಡುವಂಥದ್ದು ಕೂಡ ತುಂಬ ವಿಶೇಷ. ಮತ್ತು ಸಂಪಿಗೆ ಹೂವು ಅನ್ನುವಂಥದ್ದು ಕೂಡ ತುಂಬ ವಿಶೇಷವಾಗಿ ನಾವು ಪೂಜಾ ಪುನಸ್ಕಾರಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಉಪಯೋಗಿಸ್ತೀವಿ. ಮತ್ತು ಇವೆಲ್ಲದಕ್ಕಿನ್ನೂ ಕೂಡ ಇನ್ನೊಂದು ವಿಶೇಷ ಅಂತಂದ್ರೂ ಕೂಡ ಸಾಕ್ಷಾತ್ ಲಕ್ಷ್ಮೀನಾರಾಯಣನಿಗೆ ಸಂಬಂಧಿಸಿದಂತಹ ಪಾರಿಜಾತ ಹೂವು. ಪಾರಿಜಾತ ಹೂವನ್ನು ಕೂಡ ನಾವು ಈ varamahalakshmi habba ದಿನದಂದು ಉಪಯೋಗಿಸಿದಾಗ ಮನೆ ಕುಟುಂಬಕ್ಕೆ ಒಂದು ಉಪಯುಕ್ತವಾದಂತಹ ಸುಗಂಧ ದ್ರವ್ಯಗಳ ಮುಖಾಂತರವಾಗಿ ಮನೆ ಅಲಂಕಾರ, ಮನೆ ಪೂಜಾ ಮಂದಿರ ಹೇಗೆ ಅಲಂಕಾರನೋ ನಮ್ಮ ಮನಸ್ಸಿನ ಸ್ಥಿತಿಗತಿಯನ್ನು ಕೂಡ ಅಷ್ಟೇ ಅಲಂಕಾರದಿಂದ ಹೊಸ ಚೈತನ್ಯವನ್ನು ಹುಟ್ಟುಕೊಳ್ಳುವುದಕ್ಕೆ ಈ ಪುಷ್ಪಗಳನ್ನು ಉಪಯೋಗಿಸುತ್ತೇವೆ. ಇನ್ನು ಹೆಚ್ಚಿನ ಹಬ್ಬ ಹರಿದಿನಗಳು, ನಮ್ಮ ಪೂಜಾ ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳಬೇಕಾ? ಜ್ಯೋತಿಷ್ಯದ ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾ? ನಿಮ್ಮ ರಾಶಿ ನಕ್ಷತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾ? Trikala jyotishya ಪೀಠಂನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.